ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Yuvapadukone. ಇವತ್ತಿನ ಈ ಒಂದು ಸ್ಟೋರಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಗೈಸ್. ಹೌದು, ಈ ಒಂದು ಘಟನೆ ಒಂದು ಊರಿನಲ್ಲಿ ನಡೆದಿರುವಂಥದ್ದು. ಒಂದು ತುಂಬ ರಿಚ್ ಫ್ಯಾಮಿಲಿಯಲ್ಲಿ ಆಗಿರುತ್ತೆ ಅದು. ಆ ಒಂದು ಫ್ಯಾಮಿಲಿಯಲ್ಲಿ ಒಬ್ಬ ಹುಡುಗ, ಆ ಹುಡುಗನನ್ನು ಆತನ ತಂದೆ ತುಂಬ ಮುದ್ದಾಗಿ ಆತ ಕೇಳಿದ್ದೆಲ್ಲ ಕೊಡಿಸಿ ತುಂಬ ಮುದ್ದಾಗಿ ಬೆಳೆಸಿರ್ತಾರೆ. ಹಾಗೆ ಆತ ದೊಡ್ಡವನಾಗ್ತಾನೆ. ದೊಡ್ಡವನಾಗ್ತಾ ಇದ್ದಾಗೆ ಆತ ಆ ಒಂದು ಊರಿನಲ್ಲಿರುವಂತಹ ಒಬ್ಳು ಮಹಿಳೆಯನ್ನು ನೋಡಿ ತುಂಬ ಇಷ್ಟಪಡೋಕೆ ಶುರು ಮಾಡ್ತಾನೆ. ಅವಳ ಮೇಲೆ ಪ್ರೀತಿ ಹುಟ್ಟುತ್ತೆ. ಅದಾದ ನಂತರ ಈತ ಡೈರೆಕ್ಟಾಗಿ ಅವಳನ್ನ ಹೋಗಿ, ನನಗೆ ನೀನಂದರೆ ತುಂಬ ಇಷ್ಟ, ನಾನು ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತೀನಿ, ನೀನು ನನ್ನನ್ನು ಮದುವೆ ಆಗು ಅನ್ನೋದಾಗಿ ಕೇಳ್ತಾನೆ. ಆಗ ಆ ಮಹಿಳೆ, ನಾನು ವಿಧವೆ, ನಾನು ನಿನ್ನನ್ನು ಮದುವೆ ಆಗೋಕೆ ಸಾಧ್ಯ ಇಲ್ಲ, ಇದು ನಮ್ಮ ಮನೆಯಲ್ಲಿ ಒಪ್ಪುವುದಿಲ್ಲ ಎನ್ನುವುದಾಗಿ ಅವಳು ಕೂಡ ಹೇಳ್ತಾಳೆ. ಆತನಿಗೆ ಅವಳ ಒಂದು ಆನ್ಸರ್ನ ಕೇಳಿ ತುಂಬ ಕೋಪ ಬರುತ್ತೆ. ನಾನು ಇಷ್ಟಪಟ್ಟಿದ್ದು ಇದುವರೆಗೂ ನಾನು ಕಳ್ಕೊಂಡಿದ್ದೇ ಇಲ್ಲ, ಎಲ್ಲವನ್ನು ಅನುಭವಿಸಿದ್ದೇನೆ, ನನಗೆ ನೀನು ಬೇಕೇ ಬೇಕು ಎನ್ನುವುದಾಗಿ ಹೇಳ್ತಾನೆ. ತಿರ್ಗಾ ಅಲ್ಲಿಂದ ಕೋಪಿಷ್ಟನಾಗಿ ಹೋಗ್ತಾನೆ. ತನ್ನ ಫ್ರೆಂಡ್ ಜೊತೆ ಶೇರ್ ಮಾಡ್ತಾನೆ. ಆಗ ಆತ ಹೇಳ್ತಾನೆ, ನಾನು ನಿನಗೆ ಮಂತ್ರವಾದಿಯ ಡೀಟೇಲ್ಸನ್ನು ಕೊಡ್ತೀನಿ, ಅವರ ಹತ್ತಿರ ಹೋಗು, ಅವರು ಏನೇ ಇಷ್ಟಪಟ್ಟರು ಅದು ನಿನ್ನ ಕೈವಶ ಆಗುವ ಹಾಗೆ ಮಾಡಿಕೊಡ್ತಾರೆ ಅಂತಾರೆ. ಸೊ ಇದನ್ನು ತಿಳಿದ ಇವನು ಸೀದಾ ಮಂತ್ರವಾದಿ ಹತ್ರ ಹೋಗ್ತಾನೆ. ಅಲ್ಲದೆ ಈ ಫ್ರೆಂಡ್ ಇನ್ನೊಂದು ವಿಷಯನ ಹೇಳ್ತಾನೆ, ಎಲ್ಲಾನು ನಿನಗೆ ಸಿಗುತ್ತೆ, ಆದರೆ ಅವರು ಕೇಳುವ ಒಂದು ವಸ್ತು ಕೂಡ ನೀನು ಕೊಡಬೇಕಾಗುತ್ತೆ, ಅದು ಕೂಡ ನಿನ್ನ ಮನಸ್ಸಿನಲ್ಲಿ ಎಚ್ಚರವಾಗಿ ಇರಲಿ ಎನ್ನುವುದಾಗಿ ಹೇಳಿರ್ತಾನೆ. ಸೊ ಹಾಗೆ ಆಯಿತು ಅಂತ ಮಂತ್ರವಾದಿ ಹತ್ರ ಹೋಗ್ತಾನೆ, ಎಲ್ಲ ವಿಷಯವನ್ನು ತಿಳಿಸ್ತಾನೆ. ಮಂತ್ರವಾದಿ, ಆಯಿತು, ನಿನಗೆ ಏನು ಬೇಕೋ ಅದೆಲ್ಲವೂ ನಿನಗೆ ಸಿಗುತ್ತೆ, ಈ ಒಂದು ಗೊಂಬೆಯನ್ನು ನಿನ್ನ ಹತ್ತಿರನೇ ಇಟ್ಕೋ, ಇದನ್ನು ಹೋಗಿ ಇವತ್ತು 12 ಗಂಟೆ ರಾತ್ರಿಗೆ ಅದಕ್ಕೆ ಪೂಜೆಯನ್ನು ಮಾಡಿ ಮಂತ್ರವನ್ನು ಹೇಳು, ನೀನು ಅಂದ್ಕೊಂಡಿರೋದು, ನೀನು ಏನು ಬಯಸ್ತೀಯೋ ನಿನಗೆ ಎಲ್ಲವೂ ಕೂಡ ಸಿಗ್ತಾನೆ ಹೋಗುತ್ತೆ ಅಂತ ಆ ಒಂದು ಮಂತ್ರವಾದಿ ಆ ಒಂದು ಗೊಂಬೆಯನ್ನು ಮಂತ್ರಿಸಿ ಕೊಡ್ತಾನೆ. ಸೀದಾ ಆ ಒಂದು ಗೊಂಬೆಯನ್ನು ತೆಗೆದುಕೊಂಡು ಈತ ರೂಮ್ಗೆ ಬರ್ತಾನೆ. ಬಂದು ಆ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾನೆ. ಕರೆಕ್ಟ್ 12 ಗಂಟೆಗೆ ಮಾಡಿ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಆತನ ಡೋರ್ ನಾಕ್ ಆಗುತ್ತೆ. ಯಾರು ಅಂತ ನೋಡಿದಾಗ ಆತ ಪ್ರೀತಿಸಿರುವಂಥ ಆ ವಿಧವೆ ಮಹಿಳೆನೇ ನಿಂತಿರ್ತಾಳೆ. ಇವನಿಗೆ ತುಂಬ ಶಾಕ್ ಆಗುತ್ತೆ. ನಂತರ ಅವಳನ್ನ ಕರ್ಕೊಂಡು ಮನೆ ಒಳಗೆ ಬರ್ತಾನೆ. ಆ ಒಂದು ಸಮಯಕ್ಕೆ ಇವನ ಅಪ್ಪ ಅಮ್ಮ ಬಂದು, ಇದು ಯಾರು, ಇವಳು ವಿಧವೆ, ಇವಳನ್ನ ನೀನು ಮದುವೆ ಆಗೋದು ನಮಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಈತ ಹೇಳ್ತಾನೆ, ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ನಾನು ಈ ಮನೆ ಬಿಟ್ಟೆ ಹೋಗ್ತೇನೆ ಅಂತ ಮನೆಯನ್ನ ಬಿಟ್ಟು ಹೋಗ್ತಾನೆ. ನಂತರ ಆತ ಇನ್ನೊಂದು ಮನೆಯನ್ನ ಪರ್ಚೇಸ್ ಮಾಡ್ತಾನೆ. ಈತ ಈ ಒಂದು ಮಂತ್ರವಾದಿ ಕೊಟ್ಟಿರುವಂಥ ಗೊಂಬೆಯ ಸಹಾಯದಿಂದ ಅಲ್ಲಿನ ಊರಿನ ಎಲ್ಲರನ್ನು ಕೂಡ ತನ್ನ ವಶಕ್ಕೆ ಪಡ್ಕೊಂಡಿರ್ತಾನೆ. ಅವನಿಗೆ ಬೇಕಾಗಿರೋ ಎಲ್ಲ ಕೆಲಸಗಳನ್ನ ಮಾಡಿಸ್ಕೊತಾ ಇರ್ತಾನೆ. ಅಲ್ಲದೆ ಅವರ ಆಸ್ತಿಗಳನ್ನು ಕೂಡ ಈತನ ಹೆಸರಿಗೆ ಮಾಡಿಸ್ತಾ ಇರ್ತಾನೆ. ಸೊ ಈ ಥರ ದುರಾಸೆ ಕೆಲಸಗಳನ್ನು ಈತ ಮಾಡ್ತಾನೆ ಇರ್ತಾನೆ.
ಕೊನೆಗೆ ಈತ ಏನೇನು ಅನುಭವಿಸ್ಬೇಕು ಅಂತ ಅಂದ್ಕೊಂಡಿದ್ದಾನೋ ಎಲ್ಲವನ್ನು ಅನುಭವಿಸ್ತಾನೆ. ಕೊನೆಗೊಂದಿನ ಈತ ಆ ಒಂದು ಗೊಂಬೆಯನ್ನು ಪೂಜಿಸ್ತಾ, ಈಗ ನನಗೆ ಬೇಕಾಗಿರೋದೆಲ್ಲವನ್ನು ನೀನು ಕೊಟ್ಟಿದ್ಯಾ, ಇವಾಗ ನಿನಗೇನು ಬೇಕು ಕೇಳು ಎಂಬುದಾಗಿ ಈತ ಕೇಳ್ತಾನೆ. ಆಗ ಆ ಒಂದು ಗೊಂಬೆ ಹೇಳೋದಿಷ್ಟೇ, ನನಗೆ ನೀನೇ ಬೇಕು, ನಿನ್ನ ಪ್ರಾಣ ನನಗೆ ಬೇಕು, ನಿನ್ನ ಪ್ರಾಣ ನನಗೆ ಕೊಟ್ಟರೆ ನಾನು ಇನ್ನೂ ಬಲಶಾಲಿ ಆಗ್ತೀನಿ, ನನಗದು ಬೇಕೇ ಬೇಕು ಎಂಬುದಾಗಿ ಹೇಳುತ್ತೆ. ಸೊ ಇದನ್ನ ಕೇಳಿ ಈತ, ನಾನು ನಿನ್ನನ್ನು ಕೊಂಡ್ಕೊಂಡಿರೋದು, ನೀನು ನನ್ನ ಕಾಲಡಿ ಇರಬೇಕು ಹೊತ್ತು ನಾನು ನಿನಗಲ್ಲ ಎಂಬುದಾಗಿ ತುಂಬ ಅಗ್ರೆಸಿವ್ ಆಗಿ ಈತ ಮಾತಾಡ್ತಾನೆ. ಮಾತಾಡಿ ಆ ಗೊಂಬೆಯನ್ನು ಹೊರಗಡೆ ಡಸ್ಟ್ಬಿನಲ್ಲಿ ಹೋಗಿ ಬಿಸಾಡ್ತಾನೆ. ಈತ ಹೊರಗಡೆಯಿಂದ ಒಳಗೆ ಬರುವಷ್ಟೊತ್ತಿಗೆ ಈತನ ಮನೆ ಸಂಪೂರ್ಣವಾಗಿ ಸರ್ವನಾಶ ಆಗುತ್ತೆ. ಹೌದು, ತನ್ನ ಲೈಫಲ್ಲಿ ಏನೇನೋ ಅಂದ್ಕೊಂಡಿದ್ದಾನೋ ಎಲ್ಲವನ್ನು ಕಳೆದುಕೊಳ್ತಾನೆ. ಆಗ ಈತನ ಫ್ರೆಂಡ್ ಹೇಳಿರೋ ಮಾತು ನೆನಪಾಗುತ್ತೆ, ನಿನಗೆ ಎಲ್ಲವನ್ನೂ ಸಿಗೋ ಹಾಗೆ ಮಾಡುತ್ತೆ, ಆದರೆ ನಿನ್ನಲ್ಲಿಯೂ ಕೂಡ ಅದು ಏನೋ ಒಂದು ಕೇಳುತ್ತೆ, ಅದನ್ನು ನೀನು ಕೊಡಲೇಬೇಕಾಗುತ್ತೆ ಅನ್ನೋ ಮಾತು ಆಗ ನೆನಪಾಗುತ್ತೆ ಈತನಿಗೆ. ಕೊನೆಗೆ ಆತ ಕೂಡ ಸಾವನ್ನಪ್ತಾನೆ. ಈ ಒಂದು ಸ್ಟೋರಿಯಿಂದ ತಿಳ್ಕೊಳ್ಬೇಕಾಗಿರೋದು ಇಷ್ಟೇ, ಅತಿ ಆಸೆ ಪಟ್ಟರೆ ಯಾವುದು ಕೂಡ ನಮ್ಮ ಜೊತೆ ಇರಲ್ಲ. ದುರಾಸೆಯನ್ನು ಪಡಬೇಡಿ, ನಿಮ್ಮ ಆಸೆಗೂ ಮಿತಿ ಇರಲಿ ಅಂತ ಹೇಳ್ತಾ ಈ ಒಂದು ಸ್ಟೋರಿನ ಮುಗಿಸ್ತಾ ಇದ್ದೀನಿ. Thank you.